ನಮಗೆ ಗೊತ್ತಾಗೋದು ಮೈನಸ್ ನಂಬರ್ ಅಂತ ಅಂತಾರೆ. ಸಮೀಪ ದೃಷ್ಟಿ ಚೆನ್ನಾಗಿರುತ್ತೆ, ದೂರದ ದೃಷ್ಟಿ ಕಷ್ಟ ಆಗುತ್ತೆ. ಅದು ಯಾಕಾಗತ್ತೆ ಅಂತ ಅಂದರೆ, ನಮ್ಮ ಕಣ್ಣಲ್ಲಿ ಬರೋ ಲೈಟ್ ರೇಸ್ ದೂರದಿಂದ ಬರಬೇಕಾದ್ರೆ ನಮ್ಮ ಕಣ್ಣಿನ ಪರದೆ ಮೇಲೆ, ರೆಟಿನಾ ಮೇಲೆ ಮೀಟ್ ಆಗೋ ಬದಲು ರೆಟಿನಾಗೆ ಮುಂದೆ ಮೀಟ್ ಆಗುತ್ತೆ. ಇದರಿಂದ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ದೂರದ್ದು ಸರಿಯಾಗಿ ಕಾಣಲ್ಲ, ಹತ್ತಿರದ್ದು ಕ್ಲಿಯರ್ ಆಗಿ ಕಾಣುತ್ತೆ. ಇವಾಗ ಮಯೋಪಿಯಾ ಮಕ್ಕಳಿಗೆ ಇದೆಯಾ ಇಲ್ವಾ ಅಂತ ಗೊತ್ತಾಗೋದು ಹೇಗೆ? ಒಂದು, ಅವ್ರಿಗೆ ದೂರದ್ದು ಸರಿಯಾಗಿ ಕಾಣೋದಿಲ್ಲ. ಪೀಡಿಯಾಟ್ರಿಕ್ ಆಫ್ಥಲ್ಮಾಲಜಿಸ್ಟ್. ನಮ್ಮೊಟ್ಟಿಗೆ ನಮ್ಮ ಚೇರ್ಮನ್ ಡಾಕ್ಟರ್ ರೋಹಿತ್ ಶೆಟ್ಟಿ ಅವರಿದ್ದಾರೆ. ನಮಸ್ಕಾರ ಸರ್. ನಮ್ಮ CEO S K Mittal sir ಅವರಿದ್ದಾರೆ. Welcome sir. ನಮ್ಮ head of the department Doctor Bhanumathi ಅವರಿದ್ದಾರೆ, Pediatric Ophthalmology Department and head. Welcome ma'am.
CEO of Narayana Netralaya now.
video ಇದು video.
Myopia is fast becoming a pandemic, and we estimate that by 2050,
ಇದು ಸೌಂಡ್ ಅಷ್ಟು ಬರುತ್ತಾ sir?
ಅಲ್ಲ, ಸೋಷಿಯಲ್ ಮೀಡಿಯಾ ಇದೆ ಅಲ್ಲ.
50% of the population is going to become myopic. We at Narayana Netralaya visualize this much, much ahead.
but ಇದಿರಬೇಕು ಅಂತ. Sir, ಇನ್ನು ಈ ಕಡೆ ಬನ್ನಿ.
So we were the first hospital in the city to start myopia clinic. But having said this, the problem is growing at a much faster rate than the solutions which are available to solve it. I'm very glad to mention that the Chief Secretary of Government of Karnataka, Mr.
ಅವತ್ತು ಲೈವ್ ಮಾಡ್ತಾರೆ. Ajay Pradeep
Rajneesh Goel, and they were very keen to work together with our hospital to jointly wage a war against this pandemic which is in the making. To my mind, the solution is more into spreading awareness that in a digital era like now, how do we do, what do we do to cope up with the digital stress? Being in the sunshine for at least 1 hour a day, following principles like 20-20-20, in the sense every 20 minutes if you are on a digital platform, just take a break, look outside at least 20 meters away for 20 seconds. That will be a great prevention. I urge the media to be a partner with Narayana Netralaya in spreading awareness about this program. We are organizing a marathon run on 28th of July at RSI Army Officers Institute. Please come and participate in this marathon to cause more awareness about the looming problem in the society.
The GOC Sub-Area Karnataka is going to be the chief guest. Motivate your children to spend at least 1 hour in the sunshine.
Control ಮಾಡ್ಬೋದು. ಕನ್ನಡಕ ಹಾಕ್ಕೊಂಡ್ರೆ ಕ್ಲೀನಾಗಿ ಕಾಣುತ್ತೆ. ಸೊ ಅದು ಕನ್ನಡಕ ಬಂದು ನಮ್ಮದು ಕಣ್ಣಲ್ಲಿ ಲೈಟ್ ರೇಸ್ ಹೆಂಗೆ ಫೋಕಸ್ ಆಗ್ತಾ ಇಲ್ವೋ ಆ ಫೋಕಸಿಂಗ್ನ ಜಾಸ್ತಿ ಮಾಡುತ್ತೆ ಕನ್ನಡಕ ಅಷ್ಟೇ. ಸೊ ಮಯೋಪಿಯಾನ ತಡಿಬೋದು, ರಿವರ್ಸ್ ಮಾಡೋದನ್ನ ಕಷ್ಟ. ಈ ತಡಿಯೋಕ್ಕೆ ರೀತಿಗಳಿವೆ, ಡ್ರಾಪ್ಸ್ ಇದೆ, ಸ್ಪೆಷಲೈಸ್ಡ್ ಗ್ಲಾಸಸ್ ಇದೆ, ಸ್ಪೆಷಲೈಸ್ಡ್ ಕಾಂಟ್ಯಾಕ್ಟ್ ಲೆನ್ಸಸ್ ಇದೆ. ಆ್ಯಂಡ್ ಸರ್ ಹೇಳಿದ ಥರ ಲೈಫ್ ಸ್ಟೈಲ್ ಚೇಂಜಸ್ ತುಂಬಾ ಮುಖ್ಯ ಆಗುತ್ತೆ. ಏನೇ ಡ್ರಾಪು ಕನ್ನಡಕ ಯೂಸ್ ಮಾಡಲಿ, ಲೈಫ್ ಸ್ಟೈಲ್ ಚೇಂಜ್ ಮಾಡದೆ ಹೋದರೆ ಏನೂ ಉಪಯೋಗ ಆಗಲ್ಲ. ಸಿಮಿಲರ್ ಅವ್ರಿಗೆ ಓದೋದ್ರಲ್ಲಿ ತುಂಬ ತಡ ಆಗುತ್ತೆ, ಕ್ಲೀನಾಗಿ ಕಾಣೋದಿಲ್ಲ, ನಂಬರ್ ಪದೇ ಪದೇ ಜಾಸ್ತಿ ಆಗ್ತಾ ಇದೆ, ಓದೋದು ಕೂಡ ಹೆಚ್ಚಾಗ್ತಾ ಇರೋದ್ರಿಂದ ಅವ್ರದ್ದು ಓವರ್ ಆಲ್ ಸ್ಕೊಲಾಸ್ಟಿಕ್ ಪರ್ಫಾರ್ಮೆನ್ಸ್ ಅಂತೀವಿ, ಸ್ಕೂಲಲ್ಲಿ ಆಗೋ ಪರ್ಫಾರ್ಮೆನ್ಸೇ ಹಿಂಜರುಗುತ್ತೆ. ಜೊತೆಗೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಕೂಡ ಅವ್ರು ಜಾಸ್ತಿ ಭಾಗವಹಿಸಲ್ಲ, ಯಾಕೆಂದರೆ ದೂರ ನೋಡಬೇಕಾಗತ್ತೆ. ಕನ್ನಡಕ ಹಾಕ್ಕೊಂಡು ಕೂಡ ಎಲ್ಲ ಮಾಡ್ಬೋದು, ಅದಕ್ಕೆ ಬೇರೆ ಬೇರೆ ಆಪ್ಷನ್ಸ್ ಕೂಡ ನಾವು ಕೊಡ್ತೀವಿ. ಯಾವುದೇ ಥರ ಸ್ಪೋರ್ಟ್ಸ್ ಬೇಕಾದ್ರೂ ಮಕ್ಳು ಆಡ್ಬೋದು. ಬಟ್ ಅವರಲ್ಲಿ ಆ ಸೈಕಲಾಜಿಕಲ್ ಇಂಪ್ಯಾಕ್ಟ್ ಬರೋದ್ರಿಂದ ಕಾನ್ಫಿಡೆನ್ಸ್ ಲೆವೆಲ್ ತುಂಬಾ ಕಡಿಮೆ ಆಗ್ಬಿಡುತ್ತೆ. ಸೊ ಬರೀ ಕಣ್ಣಿನ ಸಮಸ್ಯೆ ಮಾತ್ರ ಅಲ್ಲ, over all mental health development ಕೂಡ ತೊಂದರೆ ಆಗುತ್ತೆ.
ಮ್ಯಾಮ್, ಈ ಮಯೋಪಿಯಾ ಬಂದಂಥ ಮಕ್ಕಳು
ಸ್ಕೂಲ್ ರಿಫ್ರಾಕ್ಟಿವ್ ಎರರ್ ಅಂತ ಕರಿತಾ ಇದ್ರು. ಸ್ಕೂಲ್ ಏಜ್ ರಿಫ್ರಾಕ್ಟಿವ್ ಎರರ್ ಅಂದರೆ 8 ವರ್ಷ ಆದಮೇಲೆ ಜಾಸ್ತಿ ಬರ್ತಾ ಇತ್ತು. ಇತ್ತೀಚೆಗೆ ನಾವು 3 ವರ್ಷದ ಮಕ್ಕಳಲ್ಲಿ ಕೂಡ ನೋಡ್ತಾ ಇದ್ದೀವಿ ಮಯೋಪಿಯಾನ, 5 ವರ್ಷದ ಮಕ್ಕಳಲ್ಲಿ ಕೂಡ ಜಾಸ್ತಿ ಆಗೋದನ್ನು ನೋಡ್ತಾ ಇದ್ದೀವಿ. 18 ವರ್ಷ ಆಗೋಷ್ಟೊತ್ತಿಗೆ ಅದು -12 ಆಗ್ಬೋದು, -13 ಆಗ್ಬೋದು. ಅದರಿಂದ ಬರೋಂಥ ಕಾಂಪ್ಲಿಕೇಶನ್ಸ್ ಕೂಡ ತುಂಬ ಜಾಸ್ತಿ ಆಗುತ್ತೆ.
ಏನು ಸಮಸ್ಯೆ ಆಗುತ್ತೆ ಮೇಡಮ್ ಮಯೋಪಿಯಾ?
ಅಂತಂದರೆ ಆ 2 ವರ್ಷ ಮಕ್ಕಳು ಆಚೆ ಆಟಾಡೋಕ್ಕೆ ಹೋಗೋಕ್ಕಾಗ್ತಿರ್ಲಿಲ್ಲ, ಎಲ್ಲ ಆನ್ಲೈನ್ ಕ್ಲಾಸಸ್ ಇರ್ತಿತ್ತು, ಆನ್ಲೈನ್ ಹೋಮ್ವರ್ಕ್, ಎವ್ರಿಥಿಂಗ್, ಬರೀ ಸ್ಕ್ರೀನ್ ಟೈಮ್. ಅನ್ನೋ ಸಂಖ್ಯೆ ಬಂದು ತುಂಬಾ ಜಾಸ್ತಿ ಆಗಿದೆ. ಇನ್ಫ್ಯಾಕ್ಟ್ ಮುಂಚೆ ಪ್ಲಸ್ ನಂಬರ್ ಇದ್ದಿದ್ದ ಮಕ್ಕಳಿಗೆ, +1 ಇದ್ದಿದ್ದ ಮಕ್ಳಿಗೂ ಇವಾಗ ಅದು ಮೈನಸ್ ಕಡೆ ತಿರುಗ್ತಾ ಇದೆ.
ಮಯೋಪಿಯಾ ಅಂದರೆ ನಮ್ಮ ಕಣ್ಣಿನ ಐಬಾಲು ಗ್ರೋತ್ ಆಗ್ತಾ ಆಗ್ತಾ, ನಮ್ಮ ಹುಟ್ಟಿದಾಗಿಂದ ಅಟ್ಲೀಸ್ಟ್ ಅರೌಂಡ್ 18-19 ಇಯರ್ಸ್ವರೆಗೂ ಅದು ಗ್ರೋ ಆಗ್ತಾ ಆಗ್ತಾ ದೊಡ್ಡದಾಗ್ತಾ ಹೋಗುತ್ತೆ. ಈ ಕೆಲವು ಟೈಮು ಆಕ್ಸಿಯಲ್ ಲೆಂತ್ ಅಂತ ಹೇಳ್ತೀವಿ, ಲೆಂತ್ ಹೋಲ್ ಐಬಾಲ್ ಶೇಪ್ನ. ಅದು ದೊಡ್ಡದಾದಾಗ ಏನಾಗುತ್ತೆ, ಮೈನಸ್ ಪವರ್ ಮಕ್ಕಳಲ್ಲಿ ಬರೋದು ಜಾಸ್ತಿ ಆಗುತ್ತೆ. ನಾವು ಸ್ಕೂಲಲ್ಲಿದ್ದಾಗ ಯಾರೋ ಒಬ್ಬ ಇಬ್ಬರು ನಮ್ಮ ಇಡೀ ಕ್ಲಾಸಲ್ಲಿದ್ದವರು ಗ್ಲಾಸ್ ಹಾಕ್ತಾಯಿದ್ರು. ಇವತ್ತು ನಮ್ಮ ಒಂದು ಸ್ಕೂಲ್ಗೆ ಹೋದರೆ ಒಂದು 50% ಮಕ್ಕಳು ಗ್ಲಾಸ್ ಹಾಕ್ತಾರೆ. ಇನ್ನೊಂದು ಮೇ ಬಿ ಇನ್ನೊಂದು 10 ವರ್ಷದಲ್ಲಿ 80%, ಮೇ ಬಿ 2050ಯಲ್ಲಿ every second person in this world will have a glass. ಇದರಲ್ಲಿ ಬರೀ ಗ್ಲಾಸಸ್ ಅಂದರೆ ಬರೀ ಒಂದು ಮೀನ್ಸ್ ಆಫ್ ನೋಡೋದಿಕ್ಕಲ್ಲ. ಗ್ಲಾಸಸ್ ಬಂದಮೇಲೆ ಚಾನ್ಸಸ್ ಆಫ್ ಗ್ಲಾಕೋಮಾ ಜಾಸ್ತಿ, ಚಾನ್ಸಸ್ ಆಫ್ ವಿಜುವಲ್ ಲಾಸ್ ಜಾಸ್ತಿ, ರೆಟಿನಲ್ ಡಿಟ್ಯಾಚ್ಮೆಂಟ್ ಅನ್ನೋದಾಗುತ್ತೆ, ಅದು ಜಾಸ್ತಿ.
ಇವತ್ತಿನ ದಿನ the major reason ಬರೋದೇನೆಂದರೆ, ನಮ್ಮ ಲೈಫ್ ಸ್ಟೈಲ್ ತುಂಬ ಚೇಂಜ್ ಆಗಿದೆ. ನಾವು ತಿನ್ನುವಂಥ ಪದಾರ್ಥಗಳು, ನಾವು ಮಾಡುವಂಥ ಆ್ಯಕ್ಟಿವಿಟೀಸು, ಯೂಸ್ ಮಾಡುವಂಥ screen time, that is completely change. ಇನ್ನೊಂದು ಮೇಜರ್ ರೀಸನ್ ಅಂದರೆ, ಮುಂಚೆ ಅಟ್ಲೀಸ್ಟ್ ಒಂದು 2-3 ಅವರ್ಸು ಮಕ್ಕಳಲ್ಲಿ ಒಂದು ಹೊರಗಡೆ ಆಡ್ತಾಯಿದ್ರು. ವೆದರ್ ಮನೆ ಹೊರಗಡೆ ಇರ್ಬೋದು ಅಥವಾ ಸ್ಕೂಲಲ್ಲಿ ಇರ್ಬೋದು. ನಮ್ಮ ಮಕ್ಕಳಲ್ಲಿ ವೈಟಮಿನ್ ಡಿ ಅನ್ನೋ ಅಂಶ ಬಹಳ ಕಮ್ಮಿ ಕಾಣಿಸ್ತಾ ಇದೆ. ವೈಟಮಿನ್ ಡಿ ನಮ್ಮ ಬಾಡಿಗೆ ಬೇಕು, ಕಣ್ಣಿಗೂ ಬೇಕು. ವೈಟಮಿನ್ ಡಿ ಇದ್ದಷ್ಟು ನಮ್ಮ ಬಾಡಿಯಲ್ಲಿ ಡೋಪಮಿನ್ ಸೆಕ್ರೇಟ್ ಆಗುತ್ತೆ. ಡೋಪಮಿನ್ ಇದ್ದಷ್ಟು ನಮ್ಮಲ್ಲಿ ಫೀಲ್ ಗುಡ್ ಫ್ಯಾಕ್ಟರ್ ಜಾಸ್ತಿ ಇರುತ್ತೆ. ಈ ಡೋಪಮಿನ್ ಅನ್ನೋದು ನಮ್ಮ ಐಬಾಲನ್ನು ಗ್ರೋ ಆಗೋದ್ರಿಂದ ಸ್ಟೆಬಿಲೈಸ್ ಮಾಡುತ್ತೆ. ಇದ್ರ ಬಗ್ಗೆ ಬಹಳಷ್ಟು ಸ್ಟಡಿ ಆಗಿದೆ all over world. One of the major studies ಸಿಂಗಾಪುರಲ್ಲಿ ಮಾಡಿರುವಂಥ ಸ್ಟಡಿ. ಮಕ್ಕಳಲ್ಲಿ ಎರಡೇ ಎರಡು ಗಂಟೆ ಬೆಳಿಗ್ಗೆ ಅಥವಾ ಸಾಯಂಕಾಲ ಹೊರಗಡೆ ಆಟ ಆಡಿದ್ರೆ ಆ ಮಗು ಮಯೋಪಿ ಅನ್ನೋದು ಡ್ರಾಸ್ಟಿಕ್ಲಿ ಸ್ಟಾಪ್ ಆಗುತ್ತೆ. That's a very important result. ನಮ್ಮಲ್ಲೂ ನಮ್ಮ ಡಾಕ್ಟರ್ ಭಾನುಮತಿ ಮತ್ತು ಮೈತ್ರಿ ಅವರು, ಅವ್ರ ಟೀಮ್ ಅವರು ಭಾಳಷ್ಟು ಮೋರ್ ದ್ಯಾನ್ ಒಂದು ನನ್ನ ಪ್ರಕಾರದಲ್ಲಿ ಒಂದು 10,000 ಮಕ್ಕಳಲ್ಲಿ ಸ್ಟಡಿ ಮಾಡಿರ್ಬೋದು. ಅದರಲ್ಲಿ ಅವ್ರು ಹೇಳುವಂಥ ಒಂದೇ ಇದು ಒಂದೇ ಅವರ ಒಂದು ಅಡ್ವೈಸು ಅಂದರೆ, ಒಂದು ಸ್ಕ್ರೀನ್ ಟೈಮು, ಅದನ್ನು ಕಂಟ್ರೋಲ್ ಮಾಡಲೇಬೇಕು. ಸ್ಕ್ರೀನ್ ಟೈಮ್ ಕಂಟ್ರೋಲ್ ಮಾಡಬೇಕಾದ್ರೆ ಫಸ್ಟು ನಾವು ಅಡಲ್ಟ್ ಕಮ್ಮಿ ಮಾಡಬೇಕು. ಡಾಕ್ಟರ್ ಮೈತ್ರಿ ಅವ್ರು ಈಗ ಹೇಳ್ದಾಗೆ ನಾವು ಪೇರೆಂಟ್ಸ್ ಕಮ್ಮಿ ಮಾಡಿದ್ರೆ ಮಕ್ಕಳು ಕಮ್ಮಿ ಮಾಡ್ತಾರೆ. ನಾವೇ 10 ಗಂಟೆ ಸ್ಕ್ರೀನ್ ಟೈಮಲ್ಲಿದ್ದರೆ ಮಕ್ಕಳು 11 ಗಂಟೆ ಮಾಡ್ತಾರೆ. ಎರಡನೇ ವಿಚಾರ, ಎಷ್ಟೇ ಕಷ್ಟ ಆದರೂ ಸ್ಕೂಲ್ ಕರಿಕ್ಯುಲಮಲ್ಲಿ ಗ್ರೋಯಿಂಗ್ ಚೈಲ್ಡಲ್ಲಿ 2 ಗಂಟೆ ಹೊರಗಡೆ ಕಳಿಸಲೇಬೇಕು ಬಿಸಿಲಲ್ಲಿ. ಬಿಸಿಲಿಂದ ಡೋಪಮಿನ್ನು, ಬಿಸಿಲಿಂದ ಮಯೋಪಿಯಾ ಕಂಟ್ರೋಲ್ ಬಂದೇ ಬರುತ್ತೆ. ಆ್ಯಂಡ್ ಮೂರನೇ ಮೇಜರ್ ಇಶ್ಯೂ ಅಂದರೆ, ನಮ್ಮ ಗೌರ್ಮೆಂಟಲ್ಲಿ ಮನವಿ ಅಂದರೆ, ಆದಷ್ಟು ಮ್ಯಾಸಿವ್ ವಿಲೇಜಸ್ಸಲ್ಲಿ, ರೂರಲ್ ಏರಿಯಾಸಲ್ಲಿ ಸ್ಕ್ರೀನಿಂಗ್ ಮಾಡಿಸ್ಲೇಬೇಕು ಮಯೋಪಿಯಿಂದ. ಯಾಕಂದರೆ ಮಯೋಪಿಯಾ ಇದ್ದ ಮಗು ಸ್ಕೂಲಲ್ಲಿ ತುಂಬ ಹಿಂದುಳಿಯುತ್ತೆ, ಸ್ಕೂಲಲ್ಲಿ ಎಜುಕೇಷನ್ನಲ್ಲಿ ಬಹಳ ಕಮ್ಮಿ ಇರುತ್ತೆ. ಸೊ ಅದರಿಂದ this is a very important reason that child. ನಾಲ್ಕನೇ ಪಾಯಿಂಟ್ ಅಂದರೆ ನಮ್ಮ ಈಟಿಂಗ್ ಹ್ಯಾಬಿಟ್ಸು. ನಮ್ಮಲ್ಲಿ junk food, heavy junk food ನಾವು ತಗೊಂಡ್ರೆ ಆ ಜಂಕ್ ಫುಡ್ಡಲ್ಲಿ ಮಗುಗೆ ಡೋಪಮಿನ್ ಬೇಕಾಗಿರುವಂಥ ಸೆಕ್ರೀಷನ್ ಇರೋದಿಲ್ಲ. ಆದ್ದರಿಂದ ಡೋಪಮಿನ್ ಸೆಕ್ರೀಷನ್ ಆಗದೇ ಇರೋದ್ರಿಂದ ಏನಾಗುತ್ತೆ, ಮಗುವಲ್ಲಿ ಆಕ್ಸಿಯಲ್ ಲೆಂತ್ ಮಯೋಪಿಯಾ ಕಂಟ್ರೋಲ್ ಆಗಲ್ಲ. ಐದನೇ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ನಮ್ಮ the way we handle our newer therapies. ಈಗ ಭಾಳಷ್ಟು ನ್ಯೂ ಥೆರಪೀಸ್ ಬಂದಿದ್ದಾವೆ. ಈಗ ಮುಂಚೆ ಬರೀ ಮಯೋಪಿಯಾ ಅಂದರೆ ಬರೀ ಗ್ಲಾಸಸ್ ಕೊಡ್ತಿದ್ವಿ. ಈಗ ಲೋ ಡೋಸ್ ಎಟ್ರೋಪಿನ್ ಅಂತ ಒಂದು ಡ್ರಾಪ್ಸ್ ಬಂದಿದೆ. ಈ ಲೋ ಡೋಸ್ ಎಟ್ರೋಪಿನ್ ಡ್ರಾಪ್ಸು ಮಗುಗೆ ಹಾಕಿದಾಗ, at least 1 or 2 years use ಮಾಡಿದಾಗ, ಆ ಡೋಸ್, ಆ ಎಟ್ರೋಪಿನ್ನ ಮಗುವಲ್ಲಿ ಆಕ್ಸಿಯಲ್, ಆ ಗ್ರೋತ್ ಆಫ್ the eyeball ಕಮ್ಮಿ ಆಗುತ್ತೆ. These are the main features ನಾವು ಇದನ್ನ ಅವೇರ್ನೆಸ್ಸಿಗೆ ಈ Sunday doing a myopia run ಅಂತ ಮಾಡ್ತಾ ಇದ್ದೀವಿ. ಈ ಮಯೋಪಿಯಾ ರನ್ನಲ್ಲಿ we are creating awareness. ಅವೇರ್ನೆಸ್ಸಲ್ಲಿ ಬರೀ ಮ್ಯಾರಥಾನ್ ವಿಚಾರ ಅಲ್ಲ, ಅಲ್ಲಿ ನಮ್ಮ ಪೀಡಿಯಾಟ್ರಿಕ್ ಟೀಮ್ ಅವರು ಭಾಳಷ್ಟು ಆ್ಯಕ್ಟಿವಿಟೀಸ್ ಇಡ್ತಾರೆ. ಒಂದು ಆ್ಯಕ್ಟಿವಿಟೀಸ್ ತುಂಬ ನನಗೆ ಇಷ್ಟವಾದದ್ದು ಅಂದರೆ how and what they need to eat. ಈ ಒಂದು ತಿನ್ನುವಂಥ ಪದಾರ್ಥದಲ್ಲಿ ಹೇಗೆ ನಾವು ಡೋಪಮಿನ್ ಸೆಕ್ರೇಟ್ ಮಾಡ್ಬೋದು, ವೈಟಮಿನ್ ಡಿ ಹೇಗೆ ನಾವು ಮುಂದೆ ತರ್ಬೋದು, ಐಬಾಲ್ ಗ್ರೋತ್ನ ಹೇಗೆ ನಾವು ಕಮ್ಮಿ ಮಾಡ್ಬೋದು, ಅದನ್ನು they have try to curate ಮಾಡಿದ್ದಾರೆ. ಎರಡನೇ ವಿಚಾರ, ಪೇರೆಂಟ್ಸಲ್ಲಿ ಆದಷ್ಟು we are trying to encourage them ಹೇಗೆ ಅವರನ್ನು ಹೊರಗಡೆ ಔಟ್ಡೋರ್ ಆ್ಯಕ್ಟಿವಿಟೀಸಲ್ಲಿ ಯೂಸ್ ಮಾಡ್ಬೋದು ಅಂತ. ಯಾಕಂದರೆ ಔಟ್ಡೋರ್ ಆ್ಯಕ್ಟಿವಿಟೀಸು ಎಸ್ಪೆಷಲಿ ಬೆಳಿಗ್ಗೆ ತುಂಬ ಒಳ್ಳೆ ವೈಟಮಿನ್ ಡಿ ಸಿಗುವಂಥ ಟೈಮ್ ಅದು, between 7 to 10 o'clock. ಆಮೇಲೆ ಸಾಯಂಕಾಲ, ಇದು ಎರಡೂ ಟೈಮಲ್ಲಿ ವೈಟಮಿನ್ ಡಿನೂ ಸಿಗುತ್ತೆ, ಡೋಪಮಿನು ಸಿಗುತ್ತೆ. And this is what I request. ಇದನ್ನು ಜನರು ಬಂದು be part of it and be part of this entire experience of how we can flatten the myopia.
Chief Secretary of the state, Karnataka state, along with Development Commissioner, Mrs. Dr. Shalini Rajneesh, they came to our hospital that how Narayana Nethralaya and Government of Karnataka can jointly work together. So the message is very clear that all of us have to come together because this problem is much larger and is growing at much larger rate than in Karnataka to start the myopia clinic, because he had the vision to see the building stall. So we started this clinic about 3 years back. You have rightly said we are in a process of evolution into a digital world. So digitization or digital world has become the way of living. The need today is to focus more on preventions. As our doctors have been advocating 20-20-20 rule, it's so simple.
28ನೇ ತಾರೀಕು, ನೆಕ್ಸ್ಟ್ ಭಾನುವಾರ ಬರ್ತಾ ಇರೋದು. ನಾವು ಮಯೋಪಿಯಾ ಅವೇರ್ನೆಸ್ಗೆ ಅಂತಲೇ ಒಂದು ಇವೆಂಟ್ ಆರ್ಗನೈಸ್ ಮಾಡ್ತಾ ಇದ್ದೀವಿ ನಾರಾಯಣ ನೇತ್ರಾಲಯ ಕಡೆಯಿಂದ. ಆ ಇವೆಂಟಲ್ಲಿ 1.5 ಕಿಲೋಮೀಟರ್ ಓಟ ಇರುತ್ತೆ. ಮಕ್ಳಿಗೂ ಅದ್ ಮೂಲಕ ಮಕ್ಕಳಿಗೆ, ಅವ್ರ ತಜ್ಞರಿಗೆಲ್ಲ ನಾವು ಕಣ್ಣು ಹೇಗೆ ಕಾಪಾಡ್ಕೊಳ್ಳೋದು, ಯಾವ ಥರ ಮಯೋಪಿಯಾ ಅನ್ನೋದನ್ನ ತಡಿಬೋದು, ಯಾವ ಥರ ಊಟ ತಿಂಡಿ ಅದೆಲ್ಲ ಕೊಟ್ಟರೆ ತಡಿಬೋದು, ಯಾವ ಥರ ಹೆಲ್ತ್ನ ಮೇಂಟೈನ್ ಮಾಡ್ಬೋದು ಅಂತಾನು ನಾವು ತಿಳಿಸ್ತಾ ಇದ್ದೀವಿ with a lot of games and goodies and activities and food. So ಖಂಡಿತ ಬರಬೇಕಾಗತ್ತೆ. ಝೀರೋ ಸ್ಕ್ರೀನ್ ಟೈಮ್ ಇದ್ದಿದ್ರ ಮಕ್ಕಳಿಗೆ ಆಟಿಸಮ್ ಅಲ್ಲೇ ಎಷ್ಟು ಇಂಪ್ರೂವ್ಮೆಂಟ್ ಇತ್ತು in their behaviour, in their social skills, in their speech ಅಂತ ಬಂದಿದೆ. ಸೊ ಅದೇ ಮಕ್ಕಳು ಆಚೆ ಆಟ ಆಡ್ಕೊಂಡು 1 ಅವರ್ ಆಟ ಆಡ್ಕೊಂಡು ಬಂದಾದ್ಮೇಲೂ ಆ ಮಕ್ಕಳು 1 ಅವರ್ ಕುತ್ಕೊಂಡು ಓದಿದ್ರು ಸಾಕು. ಅದನ್ನು ನಾನು ತಿಳಿಸ್ಬೇಕು ಅಂತಿದ್ದೀನಿ ಪೇರೆಂಟ್ಸ್ಗೆ. ಪ್ಲೀಸ್ ಮಕ್ಕಳನ್ನ ಆಚೆ ಕಳಿಸಿ, ಟ್ಯೂಷನ್ಗೆ ಕಳಿಸ್ಬೇಕಾ ಕಳಿಸಿ, ಆದರೆ ಟೈಮಿಂಗ್ಸ್ ಚೇಂಜ್ ಮಾಡೋದು ನೋಡಿ. ಸರ್ ಹೇಳ್ತಾರೆ ಸನ್ಲೈಟಲ್ಲಿ ತುಂಬ ಡೋಪಮಿನ್ ಇದೆ. ಆ ಡೋಪಮಿನ್ ಅಂಶ ಬಂದು ನಮ್ಮ ಕಣ್ಣು, ನಮ್ಮ ಬಾಡಿಗೆ ಎಷ್ಟು ಮುಖ್ಯ ಅನ್ನೋ ಎನರ್ಜಿ ಕೊಡೋಕ್ಕೆ, ನಮ್ಮ ಕಣ್ಣಿಗೂ ಅಷ್ಟೇ ಮುಖ್ಯ ಮೈನಸ್ ನಂಬರ್ನ ತಡೆಯೋದಕ್ಕೆ. ಗ್ಲಾಕೋಮಾ ಅಂದರೆ ಕಣ್ಣಿನ ಪ್ರೆಷರಿನ ಒತ್ತಡ ಜಾಸ್ತಿ ಆಗ್ಬಿಟ್ಟು ಅದರಿಂದ ಕಣ್ಣಿನ ನರದ ಮೇಲೆ ಡ್ಯಾಮೇಜ್ ಬರುತ್ತೆ. ಕ್ಯಾಟರಾಕ್ಟ್ ಅಂದರೆ ಪೊರೆ, ಪೊರೆ ಕೂಡ ತುಂಬ ಬೇಗನೆ ಕಾಣಿಸ್ಕೊಳ್ಳುತ್ತೆ. ಇದರಿಂದಾನೇ ನಾವು ಮಯೋಪಿಯಾ ಬಗ್ಗೆ ತುಂಬಾ ಆಸಕ್ತಿಯಿಂದ ನೋಡಿ ಅದನ್ನು ಹೇಗೆ ಪ್ರಿವೆಂಟ್ ಮಾಡೋದು, ಅದ್ರದ್ದು ಪ್ರೋಗ್ರೆಷನನ್ನು ನಾವು ಹೇಗೆ ತಡಿಬೋದು ಅನ್ನೋದನ್ನು ನಾವು ಯೋಚನೆ ಮಾಡ್ತಾ ಇರೋದು. ಇದಕ್ಕಾಗಿಯೇ ನಾವು ಎನ್ಎನ್ ನಾರಾಯಣ ನೇತ್ರಾಲಯ ಕಡೆಯಿಂದ ಮಯೋಪಿಯಾ ಕ್ಲಿನಿಕ್ ಅನ್ನೋದನ್ನು ಒಂದನ್ನು ಶುರು ಮಾಡಿದ್ವಿ. ಒಂದು 3-4 ವರ್ಷ ಆಗಿದೆ ಶುರುನೇ ಮಾಡಿ. ಮಕ್ಕಳದ್ದು ಮಯೋಪಿಯಾ ಆಗಲಿ, ಅದನ್ನು ಪ್ರೋಗ್ರೆಷನ್ ಅಂದರೆ ಆ ಜಾಸ್ತಿ ಆಗದೆ ಇರೋದಕ್ಕೆ ತಡೆಯೋದನ್ನು ಹೇಗೆ ಅನ್ನೋದನ್ನು ನಂಬರ್ ತುಂಬ ಜಾಸ್ತಿ ಆಗದೆ ಇರೋಂಗೆ ತಡಿಬೋದು. ಡಿಫೋಕಸ್ ಸ್ಪೆಕ್ಟಿಕಲ್ಸ್ ಅಂತೀವಿ. ನಮ್ಮ ಕಣ್ಣಿನ ಪರದೆ ಮೇಲೆ ಸ್ವಲ್ಪ ಡಿಫೋಕಸ್ ಆಯಿತು ಅಂದ್ರೂ ನಂಬರ್ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಅದೇ ಡಿಫೋಕಸ್ನ ಸ್ಪೆಕ್ಟಿಕಲ್ಸ್ ಮೂಲಕನೇ ಸರಿ ಮಾಡಿದ್ರೆ ಕಣ್ಣಿನ ಅಳತೆ ಉದ್ದ ಆಗಲ್ಲ, ಹಾಗಾಗಿ ನಂಬರ್ ಜಾಸ್ತಿ ಆಗಲ್ಲ. ಫಾಲೋ ಮಾಡಬೇಕು ಅಂದರೆ 20 ನಿಮಿಷಕ್ಕೆ ಒಂದ್ಸತಿ ಓದ್ಕೋಬೇಕಾದ್ರೆ, ಬರಿಬೇಕಾದ್ರೆ, ಮೊಬೈಲ್ ಟಿವಿ ನೋಡಬೇಕಾದ್ರೆ 20 ಫೀಟ್ ದೂರ 20 ಸೆಕೆಂಡ್ವರೆಗೂ ನೋಡಬೇಕಾಗತ್ತೆ. ಎಲ್ಬೋ ರೂಲ್ ಅಂತ ಹೇಳ್ತೀವಿ. ಮಕ್ಕಳಿಗೆ ನಾವೇನು ಮಾಡ್ತೀವಿ ಅಂದರೆ ಅವ್ರದ್ದು ಫಿಸ್ಟನ್ನ ಹೀಗಿಟ್ಕೊಂಡು ಗದ್ದ ಅಡಿ ಇಟ್ಕೊಂಡು ಎಲ್ಬೋ ಎಲ್ಲಿ ಬರುತ್ತೋ ಆ ಜಾಗದಲ್ಲಿ ಪುಸ್ತಕ ಇಟ್ಕೊಂಡು ಓದಬೇಕಾಗತ್ತೆ, ಅದಕ್ಕಿಂತ ಹತ್ತಿರ ಹೋಗಬಾರ್ದು ಅಂತ. 1 ಅವರ್ ರೂಲ್ ಅಂದರೆ less than 1 hour of screen time per day. ಇಡೀ ದಿನದಲ್ಲಿ ಬರೀ 1 ಗಂಟೆ ಕಾಲ ಅಷ್ಟೇ ಅವರು ಮೊಬೈಲ್ ಅಥವಾ ಟಿವಿ ಅಥವಾ ಲ್ಯಾಪ್ಟಾಪ್. ಶೆಟ್ಟಿ ಒಂದು ಸ್ವಲ್ಪ ಬಂದು ಹೇಳಿ.
When we talk about myopia related work, it's an alarming, ಭಾಳ ದೊಡ್ಡ ಪ್ರಾಬ್ಲಮ್ ಅಕ್ರಾಸ್ the world. ನಾವು ಆದಷ್ಟು ಗ್ಲಾಸಸ್ ಇಲ್ಲದೆ ಇರುವಂಥ ವಿಧಾನ ಹುಡುಕಬೇಕು. ಆ್ಯಂಡ್ the challenge ಏನಂದರೆ, ಮಯೋಪಿಯಾ ಇದ್ದವ್ರು ಎಲ್ಲರೂ ಸಿಟೀಸಲ್ಲಿ ಇರೋದಿಲ್ಲ. ಸ್ಕೂಲಲ್ಲಿ ಇರ್ಬೋದು, ಯಾವುದೋ ವಿಲೇಜಲ್ಲಿ ಇರ್ಬೋದು. ಅವ್ರಿಗೆ ಗ್ಲಾಸಸ್ಸಿಂದ ಅಲ್ಲಿ ಆ ಕಣ್ಣಿನ ಡಾಕ್ಟರ್ ಇಲ್ಲದೆ ಇರ್ಬೋದು. The majority of the world's population is still not accessible. Public interest, public health ವಿಚಾರದಲ್ಲಿ ಬಹಳ ದೊಡ್ಡ problem to see a world with glasses. ಅಲ್ಲಿರ್ತಾರೆ, ವಿಟಮಿನ್ ಡಿ ತಗೊಳ್ತಾರೆ.
ಹೆಲ್ದಿ ಫ್ರೂಟ್ಸಲ್ಲಿ, ಬನಾನಾದಲ್ಲಿರುತ್ತೆ, ನಮ್ಮ ತುಂಬ ನಾವು ಇರೋ ಸೀಡ್ಸಲ್ಲಿರುತ್ತೆ. ಅದನ್ನು we have to tell the parents, ಯಾವುದು ಡೋಪಮಿನ್ ಇರುವಂಥ ಫುಡ್ ತೊಗೊಂಡ್ರೆ ಹೇಗೆ ನಾವು ಅದನ್ನು ಸ್ಟಾಪ್ ಮಾಡ್ಬೋದು ಅಂತ. ಅಲ್ಲಿ ನಾವು ಇದನ್ನು ಎಜುಕೇಟ್ ಮಾಡಿದ್ರೆ, I am sure 90% of this can flatten the curve. This is what I want to tell you, and we need a lot of help from you to
But ಹಳ್ಳಿ ಮಕ್ಕಳು ಹಾಕೊಳ್ತಾ ಇಲ್ಲ, ನಾವು ಕೊಟ್ಟಿದ್ರು ಹಾಕೊಳ್ತಾ ಇಲ್ಲ. ಅಲ್ಲಿ ಎಷ್ಟು ಜನ ಮಕ್ಕಳು ಹಾಕೋತಾ ಇಲ್ಲ, ಮಗು ಸ್ಕೂಲಲ್ಲಿ ಸರಿಗೆ ಮಾಡ್ತಾ ಇಲ್ಲ. ಸೊ ಇವರು ಡಾಕ್ಟರ್ ರೋಹಿತ್ ಹೇಳಿದಂಗೆ even the interior villages reach ಆಗಬೇಕು. ನಾವು ಒಂದ್ಸಲಿ ಒಂದು I camp ಮಾಡಿದ್ವಿ ಮಂತ್ರಾಲಯ ನಮ್ಮ ಹಾಸ್ಪಿಟ್ಲಿಂದ. 1000 ಮಕ್ಕಳನ್ನ ಆವಾಗ 2013ರಲ್ಲಿ ನೋಡಿದ್ವಿ. ಆ ಮಕ್ಕಳಲ್ಲಿ ಈವನ್ 1000ದಲ್ಲಿ ಇಬ್ರು ಮೂರು ಜನ ಮಯೋಪಿಯಾ ಇತ್ತು. ನಮ್ಮ ಸ್ಟೂಡೆಂಟ್ಸ್, ಮೇಡಮ್ ಬ್ಯಾಂಗ್ಳೂರಲ್ಲಿ ಎಷ್ಟು ಜನಕ್ಕಿದೆ, ಅಲ್ಲಿ ಯಾಕಿಲ್ಲ ಅಂತ ಕೇಳಿದ್ವಿ ಮಕ್ಕಳಿಗೆ. ಅವಾಗ ಮನೇಲಿ ಮೊಬೈಲ್ ಇಲ್ಲ, ಟಿವಿ ಇಲ್ಲ, ಸ್ಕೂಲಿಂದ ಹೊರಗೋಗಿ ಆಡ್ತೀವಿ ಅಂದ್ರು.
Main interest to spread awareness across. ಇಲ್ಲಂತಲ್ಲ, all over the world ನೀವು ಇದನ್ನ.
ಸರ್ಕಾರದ ಲೆವೆಲ್ನಲ್ಲಿ ಕ್ರಮ ಕೈಗೊಳ್ಳಲಿಕ್ಕೆ ತಾವು ಏನು ಅಡ್ವೈಸ್ ಮಾಡ್ತೀರಿ?
ಸರ್ಕಾರದಲ್ಲಿ ನಮ್ದು ಒಂದೇ ಬೇಡಿಕೆ ಅಂದರೆ, ಮಕ್ಕಳನ್ನ, ಟೀಚರ್ಸನ್ನು ಆದಷ್ಟು ಎಜುಕೇಟ್ ಮಾಡಿ. Glasses is the handicap. ಅದು ಗ್ಲಾಸಸ್ ಬಿದ್ದರೆ ಪರವಾಗಿಲ್ಲ ಅಂತ ಮೈಂಡ್ ಸೆಟ್ನಲ್ಲಿ ನಾವು ಹೋದರೆ, then we'll not be able to change it. Outdoor activities is a must, and they are also bringing in a lot of regulations to reduce the screen time on the ಈಗ ಕಂಪ್ಯೂಟರ್ಲಿ. Should be some ಚೈಲ್ಡ್ಗೆ ಗ್ಲಾಸಸ್ಸನ್ನು ಅಟ್ಲೀಸ್ಟ್ ಫ್ರೀಯಾಗಿ ಕೊಡುವಂಥ ಏನಾದ್ರು ಒಂದು ಸ್ಕೀಮ್ ಮಾಡಬೇಕು ಅಂತ ನನ್ನ ಇದು. ಯಾಕಂದರೆ ಒಂದ್ಸತಿ ಮಗುಗೆ ಗ್ಲಾಸ್ ತಗೊಳ್ತಾರೆ, ಗ್ಲಾಸ್ ಕಳೆದೋಗುತ್ತೆ, ತಿರ್ಗಾ ಅದನ್ನು ತಗೊಳ್ಳೋದಿಲ್ಲ. ಆವಾಗ ಮಗು ಏನಾಗುತ್ತೆ, ಸ್ಕೂಲಲ್ಲಿ ಹಿಂದುಳಿಯುತ್ತೆ. ಹಿಂದುಳಿತಾ ಉಳಿತಾ ಇರುತ್ತೆ, ಮಗುವ ಲೈಫೇ ಚೇಂಜ್ ಆಗ್ಬಿಡುತ್ತೆ.
मधुरं हसितं मधुरं हृदयं मधुरं गमनं मधुरं मधुरं।